ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಬ್ಸಿದ್ದೆ ರೀ ನಮ್ಮ ಆರಿಫಾಗ ಎದ್ದಿದ್ದಕ್ಕೆ ಅಡುಗೆ ಮಾಡಕತ್ತಾಳ್ರಿ ಈಗ. ಅಡುಗೆ ಮಾಡತ್ತೀಮ್ಮ?
ಹ್ಞೂ.
ಹ್ಞೂ, ಮುಖ ತೊಗೊಂಬರಲಿಲ್ಲ ನಾನು.
ತಗೊಂಬ.
ಹ್ಞೂ, ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿವ್ರಿ ನಾವೀಗ. ಬಾಮ್ ಆತಾತ.
ಹ್ಞೂ, ಐತಲ್ಲ.
ಹ್ಞೂ, ಈಗ ಬಿಸ್ಮಿಲ್ಲಾ ಅಂತ ಅಂದು ನಾವು ಶುರು ಮಾಡೋಣ್ರಿ. ರೊಟ್ಟಿ ತೊಗೊಂಬ. ನಮ್ಮ ಆರಿಫನ್ ಬೇಕೆಲ್ಲ ಹೋಗೈತ್ರಿ ಬಾವಾಜಿಲ್ಲ ಇಲ್ಲಲ್ಲ ಮಾವಾಜ.
ಹೊರಗೆ ಹೋಗೈತೆ ನಾನು.
ಹಾಂ,
ಹೊರಗೆ ಹೋಗ್ಬೇಕು.
ನಿನ್ನೆ ಕೆಳಗೆ ಬಂತದ ರಾತ್ರಿ.
ಹ್ಞೂ.
ಹೌದನ? ನಾನು ಅಲ್ಲೇ ಮನ್ಕೊಂಡಿದ್ದೇನೆ ಮೇಲೆ ಅಂತ ಮಾಡಿದ್ನಿ.
ಎಲ್ಲ ಬಂತು.
ಹಾಂ, ನಾವು ಈಗ ಊಟ ನಂದು ಊಟ ಆತ್ರಿ. ಆರಿಫಂದಿನೂ ಆಗಿಲ್ಲ ರೀ ಊಟ ಮಾಡಕತ್ಲಾಕಿ. ಯಾಕೋ ಆಕಿ ಬೆಕ್ಕು ಬಂದಿಲ್ಲ, ಅದು ಹೊಡಿಮೆ ಹಾಕಿ ಬಿಡ್ತೀರಪ್ಪ ನನಗೆ.
ಹ್ಞೂ.
ಇಲ್ಲ ಅಂತಂದ್ರೆ ಬೆಕ್ಕು ಸುಲಿಸ್ಕೊಂತ ಇರ್ತದ.
ಇಲ್ಲ, ಈಗ ಬಂದಿತ್ತು.
ಇದು ಚಿಕನ್ ಅದ ಅಂತ ಹೇಳಿದ್ರಂತೂ ಹೋಗೋದೇ ಇಲ್ಲ ಅದು.
ನೀವು ಹೊರಗೆ ಹಾಕದಾಗಿಲ್ಲ.
ಅಯ್ಯೋ, ಹೊರಗೆ ಹಾಕಿದ್ದು ಮ್ಯಾಗ ಹೋಗೈತೆ ನಂಗೆ ಅದ್ರದ್ದು. ಹೊರಗೆ ಹಾಕಿದ್ರೆ ಅದು ಮ್ಯಾಗ ಹೋಗ್ಬಿಡ್ತೈತಿ.
ಹ್ಞೂ. ನೀವು ಬರ್ಬೇಕಾ ಹೊರಗೆ ಹೋಗಿತ್ತದ. ಹೊರಗೆ ಹೋಗಿರ್ಬೇಕು.
ಹೋಗಿತ್ತನ? ಹಾಂ ಹಾಂ, ಹೋಗಿರ್ಬೇಕಂತೀಯ ನೀನು.
ಹೋಗಿರ್ಬೇಕು.
ನೀನ ಹಾಕಿಲ್ಲ.
ಹಾಂ, ಇವಾಗೆಲ್ಲ ಹಾಲು ಕುಡ್ದು ಹೋಗೈತಿ.
ಹಾಲು ಹಾಕಿದ್ದೇನ? ಇಲ್ಲ ಅಂತಂದ್ರೆ ಏನು ಇತ್ತಂದ್ರೆ ಭಾಳ ಸುಲಿಸ್ತಾವ ಅವು.
ಹ್ಞೂ.
ಚಿಕನ್ ಪಕನ್ ಇತ್ತಂದ್ರೆ ಸುಲಿಸ್ತಾವೆ. ನಾವು ಹೊರಗೆ ಬಂದಿರಪ್ಪ ಈಗ. ಅಡ್ಡಾಡಲಿಲ್ಲ ಅಂತ ಹೇಳಿದ್ರೆ ಚಲೋ ಅನ್ಸಂಗಿಲ್ಲ ರೀ ನಮಗೀಗ. ಆರಿಫ ಬರ್ತಾನಂತಂದ್ರೆ, ಆರಿಫ ಬಾ. ಆಕಿ ಹಣ್ಣು ಹೆಚ್ಕೊಂಬರಕತ್ತಾಳ್ರಿ. ಇಲ್ಲೊಬ್ರು ಮಸೀದೊಳಗೆ ಇರ್ತಾರೆ ಅವರು, ಅವ್ರು ತೊಗೊಂಬಂದು ಕೊಡ್ತಾಳ್ರಿ ಈಗ ಆಕಿ. ಎಲ್ಲರೂ ಮಕ್ಕೊಂದಾರ್ರಿ ಇನ್ನು. ನಿನ್ನೆ ನೀರು ಬಂದು ಯಪ್ಪ 12:30 1 ಗಂಟೆ ಮಟ್ಟ ನಿದ್ದಿಲ್ಲ ರೀ ನಮ್ಗೆ. ಮತ್ತು ಈಗ ಬೆಳಗ್ಗೆ ಜಲ್ದಿನೇ ಏಳ್ಬೇಕಲ್ರಿ, ಎದ್ದು ಬಿಟ್ವಿ. ತೊಗೊಂಬಂದು ಇಟ್ಲ್ರಿ ಮತ್ತು ನಮಗೊಂದು ಕೊಟ್ರೆ ತೊಗೊಂಬಂದಿರ್ತಾಳ್ರಿ ನಮಗೆ ತಿನ್ನಾಕನ.
ಇಲ್ಲ ರೀಪ, ಚಾ ತೊಗೊಂಬಂದ್ರಿಪ್ಪ, ನನಗೆ ಸ್ವಲ್ಪ ಕೊಡಮ್ಮ.
ಇವಾಗ ನೋಡ್ರಿ, ಇಲ್ಲೇ ನಾನು ಸಾರು ಒಗ್ಗರಣೆ ಕೊಡತ್ತಿದ್ದೆ. ಆಮೇಲೆ ಮಮ್ಮಿ ರೊಟ್ಟಿ ಮಾಡ್ತೇನಂದ್ರಿ. ಆಮೇಲೆ ನಾನು ರೊಟ್ಟಿ ಮಾಡ್ತೀನಿ, ನೀನು ಅನ್ನ ಸಾರು ಮಾಡುವ ಅಂತಂದು ನಮ್ಮ ಅರ್ಶಿಯ ಬಾಂಡಿ ತೊಗೊಂಬರಕ್ಕೆ ಹೋಗ್ಯಾಳ್ರಿ. ಹಾಗಾಗಿ ನಾನು ಅಡುಗೆ ಮಾಡಿದ್ರೆ ಆತು ಇವತ್ತು ಅಂತೇಳಿ ಅಡುಗೆ ಮಾಡತ್ತೇನೆ ರೀ. ನಾವು ರೋಜಾ ಅದೀವಿ ಇವತ್ತು. ಆಮೇಲೆ ಇದು ನಮ್ಮ ಮಮ್ಮಿ ತರಕಾರಿ ತೊಗೊಂಬರಕ್ಕೆ ಹೋಗ್ಯಾರಿ. ಇಲ್ಲೇ ಹೊರಗೆ ತರಕಾರಿ ಬಂದೈತ್ರಿ. ತರಕಾರಿ ತೊಗೊಂಬರ್ತೀನಿ ಅಂತೇಳಿ ಇವಾಗ ಏನಿಲ್ಲ ಇಲ್ಲ ಅಂತಂದು ತೊಗೊಂಬರಕ್ಕೆ ಹೋಗ್ಯಾರಿ. ಆಮೇಲೆ ನಿನ್ನೆ ಇದು ಗ್ಲಾಸ್ ಆರ್ಡ್ರ್ ಮಾಡಿದ್ದೆನ್ರಿಪ್ಪ ಮೊನ್ನೆ. ನಮ್ಮ ಮಮ್ಮಿ ಕಡೆ ಬೈಸ್ಕೊಂಡಿರಿ ನಾ, ಕೇಳಲ್ಲ ಕೇಳಲ್ಲ ಆರ್ಡ್ರ್ ಮಾಡಿಬಿಡ್ತೀನಿ ನಾ ಅಂತ ಹೇಳಿ. ಹಾಗಾಗಿ ಇವತ್ತು ನಿನ್ನೆ ನಾ ಬೈಸ್ಕೊಂಡೀನಿ, ಇವತ್ತು ಅರ್ಶಾಗ ಬೈಸೋಣ, ಸುಮ್ಮನೆ ರೀ ಬೈಸೋಣ. ಆಮೇಲೆ ಮಮ್ಮಿ ಇಲ್ಲಿ ತರಕಾರಿಗೆ ಅಂತ ಹೇಳಿ 200 ರೂಪಾಯಿ ಇಟ್ಟು ಹೋಗಿದಾಳೆ. ಅವ್ರಿಗೆ ನೆನಪು ಐತೆ ಇಲ್ಲ ಗೊತ್ತಿಲ್ಲ ರೀ. 200 ರೂಪಾಯಿ ಇಟ್ಟು ಹೋಗ್ಯಾಳ. ಇದನ್ನು ನಾನು ತೊಗೊಂಡು ಅರ್ಶಿಯ ಮೇಲೆ ಹಾಕ್ತೀನಿ ರೀ. ಮಮ್ಮಿದು ರಿಯಾಕ್ಷನ್ ಹೆಂಗಿರ್ತೈತಿ, ಅರ್ಶಿಯದ ರಿಯಾಕ್ಷನ್ ಹೆಂಗಿರ್ತೈತಿ ಅಂತ ಹೇಳಿ ನೋಡೋಂತಲ್ರಿ. ಇದು 200 ರೂಪಾಯಿ ತೆಗೆದಿಡೋಣ್ರಿ ಈಗ ಡಬ್ಬ್ಯಾಗ. ಇದು ಡಬ್ಬ್ಯಾಗ ಇವಾಗ ಮಜಾ ನೋಡೋಣ್ರಿ. ದಾದಿಯವ್ರಿಗೆ ಅದೆಲ್ಲ ಚಿಕನ್ ಪಲ್ಯ ಅದೆಲ್ಲ ಐತ್ರಿ. ಆಗ ಸ್ವಲ್ಪ ಆಸಿಫಿಗೆ, ಆಮೇಲೆ ದಾದಾಜಿ ಅವ್ರು ತಿನ್ನಲ್ಲ ರೀ, ಹಾಗಾಗಿ ಅವ್ರಿಗೆ ಸ್ವಲ್ಪ ಸಾರು ಮಾಡಿಬಿಡುದ್ರಿ.
10 ರೂಪಾಯಿ ಕೆಜಿ ಟಮಾಟೆ ಹಣ್ಣು.
10 ರೂಪಾಯಿ
ಸಸ್ತ. 10 ರೂಪಾಯಿ ಕೆಜಿ ಟಮಾಟೆ ಹಣ್ಣು.
ಸಸ್ತಾಗೆ ನೋಡು ಮಮ್ಮಿ.
ಬೀನ್ಸ್ 15 ರೂಪಾಯಿ, ಕ್ಯಾರೆಟ್.
ಬಿಟ್ರು ತೊಗೊಂಬಂದೆ.
ಇದು ಬೀಟ್ರೂಟ್ ಅಂತಾರೆ ಬೀಟ್ರೂಟ್.
ಕೆಂಪು ಗಡ್ಡಿ ತಿನ್ಬೇಕಾದ್ರೆ ರಕ್ತ ಆಕೇತಂತ.
10 ರೂಪಾಯಿಗೆ 3 ನಿಂಬೆ ಹಣ್ಣು ಅಂತ. ಇದು ರೊಕ್ಕ ಕೊಡಮ್ಮ.
ಹಾಂ, ರೊಕ್ಕ ಇಲ್ವ?
ಅಲ್ಲಿ ಡಬ್ಬ ರೊಕ್ಕ ಇತ್ತು. ಡಬ್ಬ ಇಟ್ಟು ಮುಂಚೆ ಇಟ್ಟಿದ್ನಿ.
ರೊಕ್ಕ ಎಲ್ಲಿ ಇಲ್ಲಿ?
ಏ ರೊಕ್ಕ ತಮ್ಮಮ್ಮ, ಅಲ್ಲಿ ಇಲ್ಲೇ ಇಟ್ಟಿದ್ ನೋಡಣ.
ಎಲ್ಲೈತೆ ಪಮ್ಮಿ? ಇಲ್ಲಿಲ್ಲ ರೊಕ್ಕ. ಚೆಕ್ ಮಾಡ್ಕೊ.
ಇಲ್ಲೇ ಇಟ್ಟೀನಿ. ಇಲ್ಲಮ್ಮ, ಫ್ರಿಜ್ನಾಗ ತೆಗೆದು ಇಲ್ಲೇ ಇಟ್ಟು ಹೋದ್ ನೋಡಣ.
ಇಲ್ಲ ಇಲ್ಲ, ಇಲ್ಲಿ ಏನು ನಮ್ಮ ಸೌತಿ ಬೀಜ ನೋಡ್ರಿ ಇಲ್ಲಿ.
ಆ ರೊಕ್ಕ ಅದ್ ನೋಡು ಮೊದಲ.
ಇದ್ರೊಳಗೆಲ್ಲ
ಅಲ್ಲಿ ಮಂದಿ ಬ್ರದರ್ ತಗೊಳ್ಳೋ ರೊಕ್ಕ ತರಕಾರಿ.
ಎಲ್ಲಿಟ್ಟಿದ್ದೀನಿ ನೀನು?
ಇಲ್ಲೇ ಇಟ್ಟಿದ್ದೀನಿ ನಾನು.
ಇಲ್ಲಿಟ್ಟ್ಯಾ? ಹಂಗಂದ್ರೆ ರಷ್ಯಾ ತೊಗೊಂಡಿರ್ಬೇಕು ನೋಡಕಿನ ಬಂದಿದ್ಲ ಆಗಲೇ.
ಆಕೆ ತಗೊಂಡ್ ಏನ್ ಮಾಡ್ಬೇಕು?
ತಗೊಂಡೆ ಏನು ಆಕಿನೂ ಏನಾರ ಆರ್ಡ್ರ್ ಮಾಡಿರ್ಬೇಕು ನೋಡು.
ಏನು ಸಣ್ಣ ತಡಿಕೆ.
ಅರ್ಶಿನ ಆರ್ಡ್ರ್ ಮಾಡಿರ್ಬೇಕ್ರಿ ಏನಾರ. ನಮ್ಮ ಮಮ್ಮಿ ಅರ್ಶಿಯ ಕೇಳಕ್ಕೆ ಹೋಗ್ಯಾರತ್ತಲ್ರಿ.
ನೋಡಲಿಕ್ಕೆ ಬೇಕತ್ತ ನಾನು ಆಕೆ ಜನ ಒಳಗ ಬರಲ್ಲ ಅಂತ ಕಿನ್ ಮೇಂತರ.
ಹೌದಾ ಅರ್ಶಿಯ, ನೀನ ಬಂದಿದ್ದಿಲ್ಲ?
ಅಲ್ಲಮ್ಮ, ಎಲ್ಲಾರು ತೆಗೆದಿಟ್ಟಿದ್ರು ಹೇಳ ಅಂದೆ ನಾನು.
ಹಾಂ,
ನಾ ತೆಗೆದಿಟ್ಟೆ ನೋಡ ಒಳಗೆ.
ಕರಿ ಹೇಳ,
ಹೊರಗೆ ತೆಗೆದಿಟ್ಟೆ ನಾನು ಒಳಗೆ, ಅಲ್ಲಿ ಒಳಗೆ.
ಎಲ್ಲಿಟ್ಟಿ?
ಏ ಕೊಡು ಬಾಮ ಪಟ್ ಪಟ.
ಹಾಂ, ನೋಡಕ್ಕಿ ಮಷ್ಕಿರಿ ಮಾಡೋದು.
ಅರ್ಷಿಯಾ
ಅಲ್ಲ ಐತ್ ನೋಡ ಒಳಗ.
ಆಮಿ they ಆಮಿ ಪಟ್ಟನೆ ಯಾರಿಪ್ಪ ನೀನ ತಗೊಂಡಿರ್ತಿ ಕೊಡು.
ಹೋಗಯ್ಯವ, ನ್ಯಾಯ ತಗೊಳ್ಳಿ.
ಮತ್ತೆ ಆಕಿ ತಗೊಂಡಲ್ಲ ಅಂತ.
ಆಕಿನ ತಗೊಂಡಾಳ, ಇರ್ತ ಆಸಿಫ್ ತಗೊಂಡು ಹೋಗಿರ್ಬೇಕು.
ಆಸಿಫ್ನ ಮತ್ತೆ ಆಸಿಫ್ ಹೋದೆ ಇಲ್ಲ ತಗೊಂಡ್ ಅಂತ ನೀ ಯಾ ಮಾಡ್ತಿದ್ದಿ ಕೊಡ್ಬಾ.
ಹಾಂ, ಇಲ್ಲ, ನಾ ತಗೊಂಡಿಲ್ಲ ಕರೆಗೂನು. ನನ್ನ ಮ್ಯಾಗ ಬರಬೇಡ್ರಿ ಏನು.
ಈಕೆ ಅಲ್ಲಿ ಒಳಗೆ ಇಟ್ಕೊಂಡು ಒಳಗೆ ಇಟ್ಕೊಂಡು ಅಂತಾಳ.
ಆಕೆ ಎಲ್ಲಿ ಇಟ್ಟಿಲ್ಲ, ಆಕಿ ನಾಟಕ ಮಾಡತ್ತಾಳ ಹಂಗೆ.
ಹೌದಾ ಅರ್ಷಿಯ? ಹಾ ಸಿಟ್ಟು ಬಂತೈತಿ ಮತ್ತೆ.
ಸಿಟ್ಟು ಬಂದೈತಿ ಈಗ ಆಕಿಗೆ.
ಇವ ಕೊಡ್ಬಾರ, ನೀನ ತಗೊಂಡಿರ್ತಿದ್ದಿ ಪಟ್ನ. ಇವ ಅವ್ ತರಕಾರಿ ಏನ್ ಮಾಡ್ಬೇಕಾರ
ಮಮ್ಮಿ, ನಾನ ತಗೊಂಡೀನಿ, ಇನ್ನೊಂದು ಆರ್ಡ್ರ್ ಮಾಡೀನಿ, ಅದಕ್ಕೆ
ಈಗ ಏನಿಲ್ಲ ಮತ್ತೆ ಈ ಸಲ ನೀನ್ ಹಂಗ ಸುಮ್ಮನೆ ಹೇಳಿ ನಾನು.
ಕರೆಗೂನು.
ಈ ಸಲ ಏನಿಲ್ಲ ಮತ್ತೆ ಆರ್ಡ್ರ್ ಗಿಡ್ರ್ ಅಂತಂದು ಹೇಳಿನಿ ಅಂದ್ರ.
ನಾನು ಆರ್ಡ್ರ್ ಮಾಡಿದ್ದೆ ಒಂದು ಹೇರ್ ಕೊಂಬು ಅಂತಂದು.
ಹಾ ಹೇರ್ಕೊಂಬ ಅಂದ್ರ ಯಾಕಂದ್ರ ಬಾಯ್ ಮುಚ್ಕೊಂಡ್ ನೋಡಿ ಇವತ್ತು ಕಮೆಂಟ್ ಮಾಡಕತ್ತಾರ ನೋಡಿ, ಬುದ್ಧಿ ಹೇಳಿದ್ ಕರೆಕ್ಟ್ ಆತ್ ಬಿಡ್ರಿ.
ಕರೆಗೂನು.
ಮತ್ತೆ ಗೊತ್ತಾಗ್ಬೇಕು ಏನಾತ ಅಂತ ಹೇಳಿ. ಮತ್ತೆ ಹಂಗೆ ಹೇಳ್ದ ಕೇಳಿದ್ ನಾನು ಆರ್ಡ್ರ್ ಮಾಡಿ ಕುತ್ಕೊಂಡೆ ಅಂದ್ರೆ
ಇಲ್ಲ ಬಾ, ನಾನು ತಗೊಂಡಿನಿ ಬಾ, ವರ್ಷಕ್ಕೆ ಬೈಬೇಡ, ಸಿಟ್ಟಾಗ್ಯಾಳಕಿ.
ಮಕ್ಕ ನೋಡಕ್ಕಿದ ಆಗಿದ್ ಮತ್ತೆ. ಅದಕ್ಕೆ ಒಳಗೆ ಹೋಗಿಲ್ಲ, ಸುಮ್ಮನೆ ಟಿವಿ ನೋಡ್ಕೊತ ಕುಂತಾಳ ಈಕಿ.
ಹಾಂ, ಅದಕ್ಕೆ ಹೇಳದಾಳಕಿ.
ಟಿವಿ ನೋಡ್ಕೊತ ಕುಂತಾಳ. ನಾನಾ ಬಾಂಡೆ ಇಟ್ಟು ಅಕ್ಕಿಗೆ ಹೊರಗೆ, ಅಲ್ಲಿ ಹೊರಗೆ ನಾನಾ ಬಾಂಡೆ ಇಟ್ಕೊಟ್ಟಿನಿ ಅಕ್ಕಿಗೆ. ಇವನ್ ತಿಕ್ ಬಾಮ್ಮ ನೀನು ಅಂತಂದ, ತಡಿಮ ಒಂದ ನಿಮಿಷ ಇದೊಂದು ಇಟ್ಟು ಮುಗಿಸ್ಕೊಂಡ್ ಬರ್ತೀನಿ ಅಂತಂದು ಸೀದಾ ಇಲ್ಲೇ ಬಂದು ಕುಂತಾಳ ಆಕಿ. ನೀ ನೋಡಿದ್ರೆ ಅರ್ಶಿಯ ತಗೊಂಡ್ ಹೋಗಿರ್ಬೇಕು ಅಂತ ಹೇಳ್ತಿದ್ದಿ. ನನಗೆ ಗೊತ್ತಾಕೈತೆ ಅದಕ್ಕೆ ಯಾರು ಹೆಂಗೆ ಯಾರು ಹೆಂಗಿಲ್ಲ ಅನ್ನೋದು ಗೊತ್ತಿರಂಗಿಲ್ಲ ನನಗೆ.
ಗೊತ್ತಾಕೈತೆ. ಬಾ ಬಾಯ್. ಅರ್ಷೆ ಸಿಟ್ಟಾಗ್ಯಾಳಲ್ಲಿ ಮತ್ತು ಜಾಸ್ತಿ ಹೊಡೆದು ಕಳ್ಸ್ ಗಿಳ್ಸ್ಯಾಳ.
ಹೊಡೆದ ಕಳ್ಸ ಮತ್ತೆ ನಿನಗೆ ಅಕ್ಕಿ. ಏನಿಟ್ಟೆ ಅದು?
ಮಮ್ಮಿ, ಅಲ್ಲಿ ಸಾಸಿ ಡಬ್ಬ್ಯಾಗ ಐತೆ ನೋಡಿ, ತಕೋ.
ಸಾಸ್ವಿ ಡಬ್ಬ ಐತಿಯ?
ಹ್ಞೂ
ಚಲೋ ಇದೆ ನೋಡು. ಎಲ್ಲಿ ಐತೆ ಅದ್ರಾಗ?
ಹ್ಞೂ
ಮುಚ್ಚಿಟ್ಟಿನ ಅದನ್ನ ನೋಡ್ರಿ, ಮುಚ್ಚಿಟ್ಟಾರ ಒಳಗೆ ಹತ್ತಿಕ್ಕಿ. ಅದಕ್ಕೆ ಕಾಣವಲ್ತು ನನಗದ ಅಲ್ಲಿ. ಅಂದ್ರೆ ನಾ ಇದ್ರಾಗ ಇಟ್ಟಿದ್ದಿಲ್ಲ, ನನಗೆ ಗೊತ್ತಿಲ್ಲ. ನಾ ಕೆಳಗೆ ಇಟ್ಟಿದ್ನ ಮೇಲೆ ಇಟ್ಟಿದ್ನ ಗೊತ್ತಿಲ್ಲ ನನಗೆ.
ಮತ್ತು ರೊಕ್ಕದ ದಿನಾಗ ಲಕ್ಷ್ಯ ಇರ್ಬೇಕು ಫಸ್ಟ್.
ಏನ್ ಮನೆಗೆ ಯಾರ ಬೇರೆದವ್ರು ಬರ್ತಾರನ ಲಕ್ಷ ಇರ್ಬೇಕನ್ನಕ ಮತ್ತೆ ಏನ್ ಮತ್ತೆ ಮನ್ಯಾಗ ಇಡ್ಲಾರ್ದ ಮತ್ತೆ ಇಟ್ಟು ಬರಕ್ ಹೋಗಿ ಸುಮ್ ಕುಂದ್ರ ಸಾಕು.
ಅಲ್ಲ, ಹಂಗಲ್ಲ, ಒಟ್ಟು ಎಲ್ಲಿ ಇಟ್ಟೆ ಅಂತ ನೆನಪಿರ್ಬೇಕು, ನೆನಪಿರ್ಬೇಕಂದೆ. ನಾನು ಬಯಸ್ಕೊಂಡೆ ಮತ್ತು ನಮ್ಮ ಮಮ್ಮಿ ಇಲ್ಲಿ ರೊಟ್ಟಿ ಮಾಡತ್ತಾರ್ರಿ, ನಾನು ಸೋತಿ ಬೀಜ ಮಾಡತ್ತಿದ್ದೆ ರೀ.
ಅರ್ಶಿಯನ್ ಕಡೆಯಿಂದ ಬೇಸ್ಕೊಂಡ್ ರೊಟ್ಟಿ ಮಾಡಕೈತಿ ನಾನು. ಆರಿಫ ಮಸ್ತ್ ಬಿದಾಳ್ರಿ ಈಕಿ. ಈಕಿ ಎಲ್ಲ ಕಟ್ ಮಾಡ್ತಾಳ್ರಿ ಈಗ, ಅದನ್ನ ಗೊತ್ತೈತಿ ನನಗ. ಯಾಕಂದ್ರೆ ಈಕಿ ಲಡ ಲಡ ಮಾತಾಡಕತ್ತಾಳ್ರಿ. ಈಕಿ ತಗೊಂಗ ಇಲ್ಲ ಅಲ್ರಿ ಪಾಪ, ಅದು ಮುಟ್ಟಂಗ ಇಲ್ಲ. ಈಕಿ ಮುಟ್ಲಾರ್ದ ನಾನು ತಗೊಂಡ್ ಹೋಗಿಳ ಅಂತ ಹೇಳಿದ್ರ ಅಂದ್ರೆ ಚಲೋ ಇದು ತಿಂದಾಳ್ರಿ ಈಕಿ ಬೇಗಳ ಈಗ ಆಕಿ ಕಡೆಯಿಂದ ರೊಟ್ಟಿ ಉಂತಾನ ಕರಿಬೇಕಿಲ್ಲ ಅರ್ಶಿಯ.
ಅರ್ಷಿಯಾ, ರೊಟ್ಟಿ ತಿನ್ ಬಾ ವಲ್ಲಂತ.
ನಾನು ಹೇಳಿದೆ ಅವಲಕ್ಕಿ ಅದ ನೋಡು, ಅವಲಕ್ಕಿ ಮಾಡ್ಕೋಗ್ರಿ ಅಂತಂದು. ಅಮ್ಮ ಅವಲ್ರಂತ, ನಾನು ರೊಟ್ಟಿನ ಉಣ್ತೀನಿ ತಗೋರ ಅಂದ್ರ ಬಾಬಾ ಅಂತ ಮತ್ತೆ ರೊಟ್ಟಿನ ಉಣ್ತಾರ ಅವ್ರು. ಹಂಗಾಗಿ ಆಕಿ ನಾವು ಬೇಕೆಲ್ಲ ಮಾಡ್ಕೊಲ್ ಬಿಡು ಎಲ್ಲ ಅನ್ನಕತ್ತಾಳ.
ಇರ್ಲಿ ಬಿಡು.
ಸೋತಿ ಮಾಡಕತ್ತೆ ನಿಮ್ಮ ಮತ್ತೆ ಏಟ್ ನಾಲ್ಕೊಂದು ಹಿಟ್ಟ
ನಿನ್ನೆ ಐತವ ಹಿಟ್ಟು ಅಂತ ಐತಿ. ಕುಂತ್ಯಾ ಮಮ್ಮಿ?
ಕುತ್ಕೊಂಡಿನ್ವಾ. ಇವತ್ತು ನೋಡ್ರಿಪ್ಪ ಸಾಯಂಕಾಲ ಇಫ್ತಾರಿಗೆ ಈಕಿಗೆ ಏನು ಹೇಳಕತ್ತೀನಿ, ಇಡ್ಲಿ ಮಾಡ್ಬಿಡ ಅಂತ ಹೇಳಕತ್ತೀನಿ ರೀ ಆರಿಫಾಗ್ರಿ.
ಅಂದ್ರೆ ದಿಢೀರಾಗ ಮಾಡ್ಬೋದು ನಾವು ಇಡ್ಲಿ ಈ ಥರ. ನಾವು ಇವಾಗ ಮಾಡ್ತೀವಲ್ಲ, ನಮ್ಮ ಆರಿಫ ಮಾಡ್ತಲ್ರಿ, ಈ ಥರ ಮಾಡಿದ್ರಿ ಅಂತ ಹೇಳಿದ್ರೆ ಜಲ್ದಿನ ಮಾಡ್ಬೋದ್ರಿ. ಮತ್ತು ಅದು ನೆನೆ ಇಟ್ಟು ರಾತ್ರಿ ಎಲ್ಲ ಮಾಡ್ತೀವಲ್ರಿ, ಅದು ಒಂದಿನ ಬೇಕಾಗುತ್ತಾ. ಈ ಥರ ಈಗ ಆಕಿ ಹೆಂಗೆ ತೋರಿಸ್ತಾವಳ್ರಿ ಹಂಗೆ ನೀವು ಮನೆಯೊಳಗೆ ಟ್ರೈ ಮಾಡಿರಿ. ನನ್ನ ಮಗಳಿಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು ಅಂತೇಳಿ ಅಂತ, ಮತ್ತೆ ಲೈಕ್ ಕೊಡ್ರಿ. ಈಗ ಏನು ಮಾಡ್ತೀಯಪ್ಪ ನಿಮ್ಮ ಮೊದ್ಲ?
ಹಾಂ, ಹಿಟ್ಟು ಕಲಸೆ ಫಸ್ಟಿಗೆ.
ಹಿಟ್ಟು ಕಲಿಸ್ತೀಯ? ಮತ್ತು ಇವನ್ ಮಾಡಮ್ಮ, ಮೈಸೂರು ಬಜ್ಜಿಗೈತೆ, ಮೈದಾ ಹಿಟ್ಟು ಮೊಸರು ಕಲಸಿಟ್ಟು ಅದಕ್ಕೊಂದು ಸ್ವಲ್ಪ ಎಲ್ಲ ಹಾಕಿ ನೀನು, ಕೊತ್ತಂಬರಿ ಗೀತಂಬ್ರಿ ಎಲ್ಲ ಹಾಕಿ ಅದಕ್ಕೊಂದಿಟ್ಟು ಅಲ್ಲ ಅದೆಲ್ಲ ಹಾಕಿ, ಅದು ಚಲೋ ಆಗುತ್ತೆ.
ಹ್ಞೂ ಆಯ್ತು ತಗೋ. ಹ್ಞೂ ಹ್ಞೂ
ಜೀರಿಗೆ ಅದೆಲ್ಲ ಹಾಕಿದ್ದೆ ಅಂದ್ರೆ.
ಹ್ಞೂ ಆಯ್ತು ತಗೋ.
ಹಾಂ,
ಇಲ್ಲ ನಾನು ಇಡ್ಲಿ ರವೆ ತೊಗೊಂಡೇನಿ ರೀ.
ನಾನು ಇಲ್ಲಿ ತೋರಿಸ್ತೀನಿ ಕೊಡಿ.
ಇಲ್ಲ ನಾನು ಇಡ್ಲಿ ರವೆ ತೊಗೊಂಡೇನಿ ರೀ. ನಿಮ್ಮ ಕಡೆ ಬೊಂಬೆ ರವೆ ಐತಂದ್ರು ಅದು ಹುರ್ಕೊಂಡು ತೊಗೋಬೇಕ್ರಿ ಬೊಂಬೆ ರವೆ.
ಹ್ಞೂ
ಹಾಗಾಗಿ ನಾನು ಇಲ್ಲಿ ಇಡ್ಲಿ ರವೆ ಐತ್ರಿ ಮನ್ಯಾಗ, ಇಡ್ಲಿ ರವೆ ತೊಗೊಂಡೇನಿ ರೀ. 1 ಕಪ್ ಆಗುವಷ್ಟು ಇಡ್ಲಿ ರವೆ ಹಾಕೊಳ್ಳೋಣ ರೀ ಇದ್ರೊಳಗೆ.
ನೋಡಮ್ಮ, ಏನು ರೈತೇನ ಮತ್ತೆ ಅದ್ರಾಗ
ಏನು ಫ್ರಿಜ್ದೊಳಗೆ ಇಟ್ಟಿದ್ರೆ ಚಲೋ ಇರಲ್ಲ.
ಫ್ರಿಜ್ನೊಳಗೆ ಇಟ್ಬಿಟ್ಟಿರ್ತೀರಿಪ್ಪ ನಾವು, ಹಂಗಾದ್ರೆ ಏನು ಆಗಂಗಿಲ್ಲ ರೀ ಅದ್ರೊಳಗ್ರಿ ಅಲ್ಲಿ.
ಇಲ್ಲೇ 1 ಕಪ್ ಆಗುವಷ್ಟು ಇಡ್ಲಿ ರವೆ,
ಹ್ಞೂ ಮ್ಯಾಗ ಒಂದು ಅರ್ಧ ಕಪ್ ರೀ, ಒಂದು ಅರ್ಧ ಕಪ್.
ಒಂದು ಅರ್ಧ ಕಪ್ ಅಂದ್ರೆ ಎಲ್ಲರಿಗೂ ಆಗ್ಬೇಕಲ್ಲ.
ಹ್ಞೂ ಭಾಳ ಆಕೈತೇನು ಮದ ಏನಿರಲಿ ಅಷ್ಟೆ.
ಹಾಕೈತೆ ಒಂದ್ಸಲ ಹಾಕಿದ್ರೆ ಖಾಲಿನ
ಅಲ್ಲ, ಉಳಿತಂದ್ರೆ ಫ್ರಿಜ್ನೊಳಗೆ ಇಡಾಕ ಬರುತ್ತೆ ನಮಗೇನು. ಹ್ಞೂ
ಬರ್ತೈತಿ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಇಲ್ಲಿ.
ಹ್ಞೂ ಹ್ಞೂ ಹಾಕು.
ಆಮೇಲೆ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ.
ಸೋಡಾ ಪುಡಿ.
ನಿಮ್ಮ ಕಡೆ ಈನೋ ಇತ್ತಂದ್ರೂ ಹಾಕೋಬೋದು, ಈನೋನು ಹಾಕ್ಕೊಂತಾರೆ ಇದ್ರೊಳಗೆ.
ಹ್ಞೂ ಹ್ಞೂ ಹ್ಞೂ
ಇದಿವಾಗ ಉಪ್ಪು ನಾವು ಸೋಡಾ ಏನು ಹಾಕ್ಯವಲ್ರಿ, ಇದು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದ್ರ ಮಿಕ್ಸ್ ಮಾಡಿ ಇಲ್ಲಿ ನಾನು 1 ಕಪ್ ಆಗುವಷ್ಟು ಮೊಸರು ತೊಗೊಂಡೇನಿ ರೀ. ನೀವು ಗಟ್ಟಿ ಮೊಸರು ಆದರೂ ತೊಗೋರಿ, ತೆಳು ಮೊಸರು ಆದರೂ ತೊಗೋರಿ, ನಡಿತೈತಿ. ಇವಾಗ ಇದ್ರೊಳಗೆ ಹಾಕೊಂಡ್ರಿ 1 ಕಪ್ ಆಗುವಷ್ಟು ಮೊಸರು ತೊಗೊಂಡೇನಿ.
ಒಂದು ನೀರು ಹಾಕಿದ್ದು ಮಾಡೋದಕ್ಕೆ.
ಹಾಂ, ಇವಾಗ ಇದಕ್ಕೆ 1 ಕಪ್ ಆಗುವಷ್ಟು ನೀರು ಹಾಕೊಳ್ಳೋಣ್ರಿ.
ಇಲ್ಲಿ ಮಿಕ್ಸ್ ಮಾಡಕತ್ತಾವಳ್ರಿ ಈಗ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಈಗ.
ಗಟ್ಟಿ ಅನಿಸ್ತಂದ್ರೆ ನೀವು ನೀರು ಹಾಕ್ಬೋದ್ರಿ ಸ್ವಲ್ಪ.
ಹ್ಞೂ ಆಮೇಲೆ ಗಟ್ಟಿ ಆಕೈತ್ರಿ ಇದು.
ಹ್ಞೂ
ನೀವು ಒಂದು 10ರಿಂದ 15 ನಿಮಿಷ ನೆನೆಯಾಕೆ ಇಡ್ಬೇಕ್ರಿ ಇದು ಹಿಟ್ಟು.
ಹ್ಞೂ
ಆಮೇಲೆ ಗಟ್ಟಿ ಆತಪ್ಪ ಅಂತಂದ್ರೆ ನೀವು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಬೋದು ಮತ್ತೆ.
ಹ್ಞೂ
ಹಾಗೇನಿಲ್ಲ ರೀ, ಇಷ್ಟ ನೀರು ಹಾಕ್ಬೇಕು ಅಷ್ಟ ನೀರು ಹಾಕ್ಬೇಕಂತ ಹೇಳಿ.
ಹ್ಞೂ ಇಡ್ಲಿದು ಹೆಂಗಿರತ್ತಲ್ರಿ, ಇಡ್ಲಿ ಹಿಟ್ಟು ಹಂಗೆ ಸೇಮ್ ಇದನ್ನು ಮಾಡ್ಕೊಳ್ಳೋದು. ಇಡ್ಲಿನೇ ಅಲ್ರಿ ಇದು, ಹಂಗೆ ಸೇಮ್ ಮಾಡ್ಕೊಳ್ಳೋದು ನೋಡಿರಿ.
ಈಗ ಹೊರಗೆ ಹೋಗಿ 20 ರೂಪಾಯಿ ಪ್ಲೇಟ್ ಇಡ್ಲಿ ತಿನ್ನೋ ಬದ್ಲಿ ಮನ್ಯಾಗ ಈ ಥರ
ಅಯ್ಯೋ ಅಯ್ಯೋ, ನಮ್ಮ ಮಾರಿಪ್ಪ ಅಂಕರ್ ಹೆದರ್ಸೇ ಬಿಟ್ಟದ್ಲರಿಪ್ಪ. ಅಮ್ಮ, ನಾವು ಎಲ್ಲಾರು ಹೋದ್ವಿ ಅಂದ್ರೆ ಈ ಸಲ ಹೋಟೆಲ್ಗೆ ಗಿಟಲ್ಗೆ ಇಡ್ಲಿ ತಿನ್ನೋದು ಬೇಡ ಅಂತಂದು ಯಾಕಂತ ನಾ ಅಂತೀನಿ, ಪ್ಲಾಸ್ಟಿಕ್ ಇಡ್ಲಿ ಬಂದವು ಅಂತ.
ಏ ಪ್ಲಾಸ್ಟಿಕ್ ಒಳಗೆ ಇಡ್ಲಿ ಮತ್ತೆ
ಮೊನ್ನೆ ಕಲ್ಲಂಗಡಿ ಹಣ್ಣು ತರ್ಸಿನ್ರಿ, ಅದಕ್ಕೂ ಬೇಕತ್ತಾಳ್ರಿ. ಅದು ಏನೋ ಒಳಗೇನೋ ಪ್ಲಾಸ್ಟಿಕ್ ಇರುತ್ತಂತ.
ಕೆಮಿಕಲ್ ಪ್ಲಾಸ್ಟಿಕ್ ಅಲ್ಲ ಮಮ್ಮಿ, ಕೆಮಿಕಲ್ ಹಾಕತ್ತಾರಂತ ಅದಕ್ಕೊಳಗೆ.
ಹಾಂ ಹಾಂ, ಅಲ್ಲ ತೊಳ್ಕೊಂಡು
ಫೋನ್ದೊಳಗೆ ಎಲ್ಲ ಬಿಡತ್ತಾರ.
ಮಾಡ್ಕೊಂಡು ತಿಂದ್ರೆ ಅದಕ್ಕೇನು ಸಂಬಂಧ ಬಿಡಮ್ಮ.
ಇಲ್ಲ ಹಸಿ ಬಟಾಣಿದೊಳಗೆ ಎಲ್ಲ ಏನು ದುನಿಯಾಗಿದ್ದೀರಂತ ನನಗೆ
ಹೆದರ್ಸಾಕತ್ಬಿಟ್ಟಾಳ್ರಿ ನನಗೂ ಸಹಿತ.
ನೋಡ್ರಿ
ಹ್ಞೂ ಮುಚ್ಚಿಟ್ಬಿಡಮ್ಮ ಈಗ ಸ್ವಲ್ಪ ಹೊತ್ತು.
ಇವಾಗ ಇದನ್ನ ಒಂದು 15ರಿಂದ 15 ನಿಮಿಷ ಜಾಸ್ತಿ ಇಟ್ಟರು ಇಡ್ಲಿ ನಮ್ಮ ಸಾಫ್ಟಾಗಿ. ಆಮೇಲೆ
ಚಟ್ನಿ ಗಿಟ್ನಿ ಎಲ್ಲ ಮಾಡ್ಕೊಳಮಟ್ಟ ಅಂದ್ರೆ ಇನ್ನೊಂದು ಹಿಟ್ಟು ಕಲ್ಸ್ಬೇಕಲ್ಲ ಇನ್ನು ವಡದ್ದು, ಇದ್ರದ್ದು ಏನದು ಬೋಂಡದ್ದು ಏನಂತಾರದ ಮೈಸೂರು ಬಜ್ಜಿದು ಅದು ಹಿಟ್ಟು ಕಲ್ಸೋ ಮಟ್ಟ ಅಂದ್ರೆ ಚಟ್ನಿ ಮಾಡೋ ಮಟ್ಟ ಅಂದ್ರೆ ನೆಂದು ಬಿಡುತ್ತೆ ತಗೋ ಇದು.
ಬೋಂಡ ಮೈಸೂರು ಬಜ್ಜಿ.
ನಮಗೆ ಇಫ್ತಾರಿಗೆಲ್ಲ ಇನ್ನು ಈಗ ಎಷ್ಟು 3 ಗಂಟೆ ಆತನ.
3 ಗಂಟೆ ಆಯ್ತು.
ಹಾಂ, ಇಲ್ಲಿದ್ದ ಮಾಡಾಕತ್ವಿ ಅಂದ್ರೆ ಅಲ್ಲಿ ಬರತ್ರಿಪ್ಪ ನಮ್ಗೆ ಟೈಮ್ ರೀ. ಹಾಗಾಗಿ ನಮಗೆ ಟೈಮ್ ಇದಾಗಂಗಿಲ್ಲ ರೀ.
ಇದು ಫ್ರಿಜ್ ಒಳಗೆ ಇಟ್ಟಿದ್ದೆ ನಾನು ಐಸ, ಮನೆ ತೊಗೊಂಬಂದಿದ್ದಲ್ಲ, ಐಸ್ ಆಗಿಬಿಟ್ಟಿತ್ರಿಪ್ಪ ಅದು. ಹಾಗಾಗಿ ಸ್ವಲ್ಪ ಇದು ಮಾಡ್ಕೊಂಬಟ ಅಂತಂದ್ರೆ ನಮ್ಮ ಮಮ್ಮಿ ಮಕ್ಕೊಂಡ್ಬಿಟ್ರೆ. ಅಂಗಡಿಗೆ ಹೋಗಿದ್ರೆ ಸ್ವಲ್ಪ ನನಗೆ ಶೇಂಗಾ ಅದೆಲ್ಲ ಬೇಕಾಗಿತ್ತು, ಆಮೇಲೆ ಮೈದಾ ಹಿಟ್ಟಿದ್ದಿದ್ದಿಲ್ಲ ಅದು ಬೇಕಾಗಿತ್ತು. ಎಲ್ಲ ತೊಗೊಂಬರೋ ಮಟ ಅಂದ್ರೆ ರೋಜಾ ಅಂತ ದಾರಿ ಬಿಸಿಲೊಳಗೆ ಸ್ವಲ್ಪ ಅಡ್ಡಾಡಿದ್ದಪ್ಪ ಅಂತಂದ್ರೆ ಸುಸ್ತಾದಂಗೆ ಆಗ್ಬಿಡ್ತಿದ್ರಿ. ಹಾಗಾಗಿ ಮಕ್ಕೊಂಡಾರ. ಈಗ ಎಬ್ಸಲ್ರಿ ಮಮ್ಮಿಗೇನು. ಇಲ್ಲಿ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿಟ್ರಿ ನಾನು. ಇವಾಗ ಇದು ಮೊಸರು ಐತಲ್ರಿ, ಮೊಸರನ್ಯಾಗ ಹಾಕಿದ್ದು ಮಿಕ್ಸ್ ಮಾಡಿ ಇಟ್ಬಿಡೋಣ್ರಿ ಹಿಟ್ಟು. ಇಲ್ಲಿ ನಾನು ಸ್ವಲ್ಪ ಮೊಸರು ಹಾಕೇನ್ರಿ, ಸ್ವಲ್ಪ ಸ್ವಲ್ಪ ಮೊಸರು ಹಾಕಿ ಕೈಯಾಡ್ಕೊಳ್ಳೋಣ್ರಿ. ಆಮೇಲೆ ಇದಕ್ಕೆ ಜೀರಿಗೆ ಅದೆಲ್ಲ ಹಾಕೋಬೇಕ್ರಿ. ಆಮೇಲೆ ನಾನು ನಿಮಗೆ ತೋರಿಸ್ತೇನೆ ಅದು. ಫಸ್ಟಿಗೆ ನಾವು ಸ್ವಲ್ಪ ಸ್ವಲ್ಪ ಮೊಸರು ಹಾಕಿ ಕೈಯಾಡ್ಕೊಳ್ಳೋಣ್ರಿ. ಮೊಸರಿನ್ಯಾಗ ಕೈಯಾಡ್ಕೋಬೇಕ್ರಿ ಇದು. ಇಲ್ಲಿದ್ದ ನಾನು ಹಿಟ್ಟು ಕಲಸಿದೆ ರೀ, ಮುಚ್ಚಿಟ್ಬಿಡೋಣ್ರಿ ಇದೊಂದು. ಇಲ್ಲಿ ಇವಾಗ ನಾನು ಶೇಂಗಾ ಚಟ್ನಿ ಮಾಡಿದೆ, ರೆಡಿ ಆಯ್ತು ನೋಡಿರಿ. ಶಾರ್ಟ್ ವಿಡಿಯೋ ಮಾಡಿದೆ ರೀ ನಾನು. ಹಾಂ,
ನನಗೆ ಬಂದು ಹಿಂಗೆ ಮಕ್ಕೊಂಡು ನಿದ್ದೆ ಹತ್ತೈತಿ ನನಗೆ. ಇಲ್ಲಿ ನೋಡ್ರಿ, ಈಗ ಮೊಸರಿನೊಳಗೆ ಹಿಟ್ಟು ಕಲಸಿಟ್ಟಿದ್ಲಲ್ರಿ, ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳನ್ರಿ, ಕೊತ್ತಂಬರಿ ಹಾಕೊಳ್ಳನ್ರಿ, ಆಮೇಲೆ ಕಡೆ ಉಪ್ಪು, ಸ್ವಲ್ಪ ಸೋಡಾ ಪುಡಿ, ಮತ್ತು ಇದು ಮೆಣಸಿನ್ಕಾಯಿ ಹೆಚ್ಚು ಹಾಕೊಳ್ಳನ್ರಿ, ಜೀರಿಗೆ ಹಾಕೊಳ್ಳನ್ರಿ. ಹಸಿ ಎಲ್ಲ ಇದ್ರೆ ತುರ್ದು ಹಾಕೋರಿ. ನಮ್ದು ಹಸಿ ಎಲ್ಲ ನೋಡ್ರಿ ಒಣಗಿ ಬಿಟ್ಟೈತಿ, ಒಣ ಸೊಂಟೆ ಆಗೈತಿ ನಮ್ದು ಹಸಿ ಎಲ್ಲ. ನಿನ್ನೆ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟೇರಿ ನಾನು, ಇತ್ತು ನಿನ್ನೆರ ಮಾಡಿಟ್ಟೀನಿ ರೀ. ಬೇಕತ್ತಾಡ್ರಿ ಅರಿಪ, ನೀವು ಒಂದು ಸ್ವಲ್ಪ ತೆಗ್ದು ಇಡಂಗಿಲ್ಲ ಅಂತ ಅಂದ, ಇರ್ಲಿ ಬಿಡವ ಅಂತ ಹೇಳಿದೆ.
ಹಿಟ್ಟು ಮಸ್ತ್ ಇದಾಗೈತಲ್ಲ ಮಮ್ಮಿ,
ನೋಡ್ರಿ ಹೆಂಗಾಗೈತೆ ನೋಡ್ರಿ, ಹಿಟ್ಟು ಚಲೋ ನೆಂದು ಬಿಟ್ಟೈತ್ರಿ ಈಗ. ಇವಾಗ ಬಜ್ಜಿ ಮಸ್ತ್ ಹಾಕೋರಿ ಬಜ್ಜಿ.
ಮಸ್ತ್ ಅಕ್ಕವ.
ಸ್ವಲ್ಪ ಈ ಥರ ಕೈ ಆಡ್ಬೇಕ್ರಿ. ಮೊದ್ಲು ನಾವು ಮೊಸರು ಹಾಕಿರ್ತೀವಲ್ರಿ, ಮೊಸರು ಹಿಟ್ಟು ಹಾಕಿದಾಗನ ಹಿಂಗೆ ಮಾಡಿದ್ವಿ ಅಂತ ಹೇಳಿದ್ರೆ ಚಲೋ ಆಗ್ಬಿಡತ್ತೆ ಹಿಟ್ಟು. ನೆಂದು ಬಿಟ್ಟೈತೆ ನೋಡ್ರಿ ಹಿಟ್ಟು. ನಮ್ಮ ಇವು ನೋಡ್ರಿ ಬಜ್ಜಿ ಹೆಂಗೆ ಉಬ್ಬಿ ಬಂದವ್ರಿ. ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿದ್ದಿಲ್ಲಮ್ಮ?
ಹ್ಞೂ, ಸ್ವಲ್ಪ ಸ್ವಲ್ಪ ಹಾಕ್ಯಾನ ಮತ್ತೆ
ನೋಡು. ಕೈ ಆಡಿದಿಲ್ಲ ಅವನ್ನ ಸ್ವಲ್ಪ ಚಲೋತ್ನಿಗೆ.
ಐ ಕೈ ಆಡೀನಿ.
ಅಂದರೆ ಕೆಂಪಾಗ್ಬೇಕಾಯ್ತಾನೆ ಇನ್ನೂ ಸ್ವಲ್ಪ ಅದಕ್ಕೆ.
ಇನ್ನೂ ಸ್ವಲ್ಪ ಕೆಂಪು ಆಗ್ಬೇಕಾ?
ಕೆಂಪಾಗಬೇಕು, ಕೆಳಗಷ್ಟೇ ಇದಾಕತ್ತವು ನೋಡ್ರಿ.
ಮತ್ತು ಹೊತ್ತಿಗಿತ್ಯ
ನಾವು ಈಗ ಅಂಗಡಿಗೆ ಹೋಗಿ ಸಾಮಾನೆಲ್ಲ ಇಟ್ಟು ಬಂದಿರಿಪ್ಪ. ಈಕಿ ಮಧ್ಯಾಹ್ನ ಹೇಳಿದ್ದೆ ನಾನು ಆ ರಿಷಿಯಾಗ ಸ್ವಲ್ಪ ಏನರ ಮಾಡೋಂದಿಂತ್ವ ಅಂತಂದು, ಈಕ ಏನೋ ಬಜ್ಜಿನ ಮಾಡಾಕತ್ಬಿಟ್ಟಾಳ್ರಿ. ಏನರ ಮಾಡೋಂತವ ಅಂದಿದ್ನಲ್ರಿ ಮತ್ತೆ. ನೋಡ್ರಿ ಕಾಂದಾ ಬಜ್ಜಿ ಮಾಡಾಕತ್ತಾಳ್ರಿ, ಕಾಂದಾ ಬಜ್ಜಿ ಚಲೋ ಆತು ಬಿಡ್ರಿ.
ಈಗ ತಂಗಿದು ಮುಗೀತ್ರಿ. ಅಕ್ಕರೀಗ ಅಕ್ಕ ಏನು ಮಾಡಕತ್ತಪ್ಪ ಅಂದ್ರೆ ಇಡ್ಲಿದೊಂದು ಐತಲ್ರಿಪ್ಪ, ಇಡ್ಲಿ ಒಂದು ಮಾಡ್ಬೇಕಲ್ರಿ. ಈಗ 6 ಗಂಟೆ ಆಗಿ ಹೋತಾಗಲ್ಗೆ ಟೈಮ್. ಹೆಂಗಾಗೈತಿ ಮತ್ತೆ ಹಿಟ್ಟು?
ಹಿಂಗಾಗೈತಿ.
ಹಾಂ, ಭಾಳ ಗಟ್ಟಿ ಆತಂತ ಹೇಳಿದ್ರೆ ಸ್ವಲ್ಪ ನೀರು ಹಾಕೋಬೇಕು ನೋಡ್ರಿ. ಈಗ ಇದಕ್ಕೆ ನೀರು ಹಾಕ್ಬೇಕು. ಈಗ ಭಾಳ ಹಾಕ್ಬೇಡಮ್ಮ, ನೋಡಿ ಹಾಕೋ. ಹಾಂ ಹಾಂ ಈ ಥರ ಹಾಕಿ ಅಲ್ಲಿ ನೀರು ಕಾಯ್ಕಿಟ್ಟಾಳ್ರಿ. ಈಗ ಇದ್ರೊಳಗೆ ಡಬ್ರೊಳಗೆ ಇಟ್ಬಿಡಮ್ಮ ಒಂದೊಂದು. ಒಂದು ಪ್ಲೇಟ್ ಹಂಗೆ ಉಳಿತಾನ ಅಷ್ಟು ಆತನ ಸಾಕು ಬಿಡು.
ಹ್ಞೂ
ಸೊರಾಕತ್ತ ನಿಂತೈತೆ ಅದಲ್ಲಿ.
ನಿಂತೈತೆ, ಸೊರಾತೈತಿ.
ಇಲ್ಲಿ ನೋಡ್ರಿ ಈಗ ಟೈಮ್ ಆಗಕ್ಕೆ ಬಂತ್ರಿ ಆಗಲಿ, ಇನ್ನೊಂದು 10 ನಿಮಿಷ ಐತಿ. ಇಲ್ಲೆಲ್ಲ ನಾವು ಇಫ್ತಾರಿಗೆಲ್ಲ ರೆಡಿ ಮಾಡ್ಕೊಂಡು ಕುಂತೀವಿ ನೋಡ್ರಿ. ಈಗ ದುವಾ ಹೇಳೋದ್ರಿ, ಈಗ ದುವಾ ಬೇಡೋದ್ರಿ. ರೋಜಾ ಬಿಟ್ಟು ನಾನು ಹೋಗಿ ಅಮ್ಮಾಗ ಚಾನು ಮತ್ತು ಬಜ್ಜಿನೂ ಕೊಟ್ಟು ಬಂದೆ ರೀ. ಆರಿಪ ಇಲ್ಲಿ ಅಡುಗೆ ಮಾಡಕತ್ತಾರ. ಏನು ಮಾಡಕತ್ತಿ ಆರಿಪ ನೀನು? ಏನು ಮಾಡತ್ತಿದಿ?
ಅಡಿಗೆ
ಅದ ಏನು ಮಾಡಕತ್ತಿಮ್ಮ? ಏನೋ ಹೆಚ್ಚಾಕತ್ತಿಯಲ್ಲ,
ಕೊತ್ತಂಬರಿ
ಎದಕ್ಕದ?
ಅಡಿಗೆ ಮಾಡಕ್
ಅಲ್ಲ, ಏನ ರೈಸ್ ಮಾಡಾಕತ್ತೀಯೋ ಮಸಾಲೆದು? ಏನ
ಮಸಾಲೆ ದಾಲ್,
ಮಸಾಲೆ ದಾಲ್ ಮಾಡತ್ತೀಯನ? ಹಾಂ ಹಾಂ, ಮಸಾಲೆ ದಾಲ್ ಮಾಡಕತ್ತಾನ.
ಜೀರಾ ರೈಸ್.
ಜೀರಾ ರೈಸ್ ಸ್ವಲ್ಪ ಸ್ವಲ್ಪ ಮಾಡಮ್ಮ. ಸಲ್ಮಾನ, ನೀವೇನು ಮಾಡಕತ್ತೀರಿ?
ಏನಿಲ್ಲ ಚಾಚಿ.
ಏನಿಲ್ಲ.
ಹ್ಞೂ.
ಹ್ಞೂ, ಸ್ಕೂಲ್ಗೆ ಹೋಗಿ ಬಂದ್ಯಾ?
ಹಾಂ.
ಪರೀಕ್ಷೆ ಆಗೋದ ನಿಮ್ಮ?
17.
ಮಲ್ಲಿಕ್ ಎಲ್ಲಿದಾನ?
ಎಲ್ಲ ಹೋದ ಚಾಚಿ.
ಹೋಗಿಲ್ಲ ಇನ್ನೂ ಮನೆಗವ?
ಹ್ಞೂ.
ಹೌದನ? ನಾನು ರೊಟ್ಟಿ ಮಾಡ್ಬೇಕ್ರಿಪ್ಪ, ಇನ್ನೇ ಎಲ್ಲ ರೆಡಿ ಮಾಡಿಕೊಂಡೀನಿ ರೀ, ರೊಟ್ಟಿ ಮಾಡಲ್ರಿ ಈಗ. ಇಲ್ಲಿ ರೊಟ್ಟಿ ಹಾಕತ್ರ ನಮಗೆ ನಮ್ಮ ಸಾಲಿಯ ಬಂದಾಳೇನ್ರಿಪ್ಪ, ಆಚೆ ಕಡೆ ಆವಾಜ್ ಬರಕೈತ್ರಿ ಅವ್ರ ಅಕ್ಕನ ಕಡೆ. ಹೌದು, ಬಂದಾಳ್ರಿ ಅಲ್ಲಿ ಸಾಲಿಯ ರೀ. ಸಾಲಿಯಾ?
ಹಾ ಮೇಡಮಿ, ಕ್ಯಾ ಕರ್ರಿ ಮೇಡಮಿ?
ಆಮ, ನೀ ಏನು ಮಾಡಕೈತಿ ಮೊದಲು ಹೇಳ. ನಾನಂತೂ ರೊಟ್ಟಿ ಮಾಡತ್ತೀನಿ.
ರೊಟ್ಟಿ ಮಾಡಕ್ ಕುಂತಿದ್ರಮ್ಮ?
ಹ್ಞೂ, ರಜೆ ಐತಿಮ್ಮ?
ಇಲ್ಲ,
ಇಲ್ಲ. ಹ್ಞೂ, ಇರಲಿ ಬಿಡ. ಅಮ್ಮ
ಮಮ್ಮಿ ಅದಾರ ದಾದಿ ಅಂಗಡಿ ಕಡೆ.
ಏನು ಪಿಂಕ್ ಕಲರ್ ಏನೋ ಕೇಳಕೈತಿ ನಿಮ್ಮ ಅಪ್ಪಗ?
ನಮ್ಮ ಅಕ್ಕಾಗ ಪಿಂಕ್ ಕಲರ್ ಸಾರಿ ಜಂಪರ್ ಕೊಡ ಅಂತ ಕೇಳಾಕ್ ಕುಂತಿದ್ದೆ.
ಯಾರು ನಿನಗೆ ಬೇಕಾ? ಏಕ
ಹಾ, ಸಣ್ಣಪ್ಪದ ಮೇಡಮಿ ಮಂಗಳ
ಪಿಂಕ್ ಕಲರಿಂದ ಸಾಡಿದ ಜಂಪರ್ ಯಾವ್ದದು?
ಪಿಂಕ್ ಕಲರ್ ಸಾರಿ ಸಪ್ಯಾಪನ್ ಮದ್ವಿಗೆ ಉಟ್ಕೊಂಡಿದ್ವಲ್ಲ ಸುರ್ರಿ.
ಅಲ್ಲ, ಸಾರಿನೂ ಬೇಕು ಜಂಪರ್ನು ಬೇಕು. ಹಾಂ,
ಹಾ, ಜಂಪರ್ ಅಷ್ಟೇ ಬೇಕು, ಸಾರಿ ತಂದೇನ್ ನಾನು.
ತೊಗೊಂಬಂದೇನ? ಎಂಥ ಕಲರಿಂದ ಐತೆ ಅದು?
ಅದು ಪಿಂಕ್ ಮತ್ತು ಮೆಹಂದಿ ಕಲರ್ ಐತೆ.
ಹಾಂ,
ನಂಗೆ ಮೆಹಂದಿ ಕಲರ್ ಇರ್ಲಿಕ್ಕಂದ್ರೆ ಪಿಂಕ್ ಕಲರ್ ಬೇಕು.
ಬ್ಲೌಸ್ ಪಿಂಕ್ ಕಲರ ಬೇಕು ನಿನಗೆ.
ಹಾ,
ಹಾಂ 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 ಹಾಂ, ನೋಡಂತಡಿ ಹಂಗಾದ್ರೆ.
ನಿಮ್ ಕಡೆ ಇತ್ತಲ್ಲ, ಅದಕ್ಕೆ ಬಂದೆ ನಾನು.
ನೋಡಿ ಏನು ನಮ್ಮ ಕಡೆ ಐತದ ಪಿಂಕ್ ಕಲರಿಂದ ಐತೆ ಅಂದ್ರೆ ಸಾರಿ ಏದೋ pink colour, purple colour jumper ಐತೆ ಅದ್ರಾಗ.
ಹ್ಮ್ ಹ್ಮ್ jump ನಂಗೆ ಪಿಂಕ್ ಕಲರ್ ಜಂಪರ್ ಬೇಕು ಮೇಡಮಿ.
ಹಾಂ, ಮತ್ತೆ ತಡಿ ನೋಡ್ತೀನಿ, ತಡಿ ನೋಡ್ತೀನಿ ಅಂತ. ಹ್ಞೂ, ಇದು ಇಂಥದ್ದು ಬ್ಲೌಸ್ ಅಂತ್ರಿ ಆಕಿಗೆ ಪಿಂಕ್ ಕಲರಿಂದ.
ಐತೆ ಸಲ ಬ್ಲೌಸ್ ಅಪ್ಪಿ.
ಉಟ್ಟೇ ಇಲ್ಲಲ್ಲ ಇನ್ನೂ ಅದನ್ನ ಪಿಂಕ್ ಕಲರ್ ಬ್ಲೌಸ್ ಉಟ್ಕೊಲ್ಲ ಅಂದ್ರೆ ಅದು ತಗೋ ಮಗಳಿಗೆ ಕೊಡು ಅಂತ ಕೇಳಕತ್ತ ಆಕಿ ನಂಗೆ ಸಾಲಿಯ.
ಯಾವ್ದು? ಯಾ ಪಿಂಕ್? ಏ ಐತ್ ನೋಡು ಬ್ಯಾರೆದ.
ನೀವು ಉಟ್ಕೊಳ್ಳೋದು ಹೆಚ್ಚ, ನಾವು ಉಟ್ಕೊಳ್ಳೋದು ಹೆಚ್ಚ ಅಂತಾರೆ ಇವ್ರು.
ಪಿಂಕ್ ಕಲರಿಂದ ಮೊನ್ನೆ ಹಸಿರು ಸೀರೆ ಮೊನ್ನೆ ಇದು ತೋರ್ಸಿದ್ನಲ್ಲ ನಿನಗೆ, ಇನ್ನು ಹುಟ್ಟಿಲ್ಲ ನೋಡಾರಿಪ್ಪ ನಾ ಇನ್ನೂ ಸೀರಿನ ಅಂತಂದು ತಕೊಂಬೋಗಿಲ್ಲ ಅದನ್ನ.
ಯಾವ್ದಾ?
ಹಾಂ, ಆಯ್ತು ಅಲ್ಲೇ ಮೇಲೆ ತಕೊಂಬೋಗಿಲ್ಲ ಸೀರೆನ ಬ್ಲೌಸು ಕೂಡ ತಕೊಂಬ.
ಹಾ,
ಹಾಂ, ನೋಡ.
ಸಿಕ್ತು ದೊಡಮ್ಮ.
ಊಟ ಇಲ್ಲ ಇನ್ನು ನಾನು ಅದನ್ನು.
ಏ, ಇದು ಬರ್ತೈತೆ ನೋಡು ಸಲಿ.
ಆ ಸೀರೆಗಿಂದ್ರದ ಅರಿಪ ಸೀರೆ ತರ್ಸೋದನ್ನ, ಸಾಫ್ಟ್ ಸಿಲ್ಕ್ ಸೀರೆ ಅದು. ಅದ್ರೊಳಗೆ ಬ್ಲೌಸ್
ಅಯ್ಯ, ಸೀರೆ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಿದ್ ನೋಡಿದ.
ಯಾವ್ದು?
ಇದು ದೊಡಮ್ಮ ಎರಡು.
ಹಾಂ.
ಇದು ನೋಡಿ, ಇದು ಮ್ಯಾಚಿಂಗ್ ಆಗಲ್ಲ.
ಹಾಂ, ಅದು ಮ್ಯಾಚಿಂಗ್ ಐತೆ ಹಸಿರ್ದು.
ಇದು ಮ್ಯಾಚಿಂಗ್ ಆಗೈತಿ, ಇದು ಮ್ಯಾಚಿಂಗ್ ಆಗೈತಿ.
ಎರಡು ಮ್ಯಾಚಿಂಗ್ ಅದಾವ.
ಯಾವ್ದು ಐತಿ ನೋಡು. ಒಟ್ಟು ಹಸಿರದ ಪಿಂಕ್ ಯಾವ್ದು ಬಂದೈತಿ? ಇದು ಇಲ್ಲಿ ಯಾವ್ದು ಬರ್ತೈತೆ ಅದು ನೋಡ್ಬೇಕು ಹೌದಲ್ಲ ಮಮ್ಮಿ?
ಹ್ಞೂ, ಅದ ಪಿಂಕ ಬರುತ್ತೆ, ಪಿಂಕ ಬರುತ್ತೆ ಈಗ ಅದಕ್ಕೆ.
ಪಿಂಕ. ಪಿಂಕ ಬರ್ತೈತೆ.
ಹ್ಞೂ.
ಪಲ್ಲು ಪಿಂಕ್ ಹಾಸ್ಕ.
ಹ್ಞೂ.
ಸರಿಯಾಗಮ್ಮ.
ಇದು ಇಟ್ಟು ಬರ್ಲಾ ಈಗ?
ಇಡು ಮತ್ತೆ ತೆಗೆದು ಈಕೆ ಬೇಕಂತ ಉಟ್ಕೊಳಕ್ ಮತ್ತೆ. ಕರೆಕ್ಟ್ ಆತಿಲ್ಲ?
ಹ್ಮ್.
ಹ್ಞೂ, ಖುಷಿ ಆತಿಲ್ಲ ಸಿಕ್ಕಿದ್ದು? ಇತ್ತಂದ್ರೆ ತೊಗೊಂಡು ಹೋಗ್ರಿ ಅನ್ನೋದು, ಇರ್ಲ ಅಂದ್ರೆ ಏನು ಮಾಡ್ಕ ಇಲ್ಲ ಅಂತ ಹೇಳ್ದೆ. ಇರ್ಲಿಲ್ಲ ಅಂದ್ರೆ ಹುಡುಕ್ತಿದ್ದೆ ನಾನು. ಇದು ಅದಾವ ಪಿಂಕ್, ಅವು ಯಾವ್ಯಾವ ಯಾವ್ದಾದ್ರೊಳಗೆ ಅದಾವು ಹುಡುಕಿ ಕೊಡ್ತಿದ್ದೆ. ಈಗ ಇದಿಲ್ಲೇ ಮೇಲೆ ಇತ್ತ
ಹ್ಮ್.
ಅಂದ್ರೆ ಮೊನ್ನೆ ತೊಗೊಂಬಂದು ಕೊಟ್ಲು ಸನ ಇನ್ನೂ ಅದನ್ನು ಬ್ಲೌಸ್.
ಹೌದಾ?
ಅರ್ಶಿನ ಫಂಕ್ಷನ್ ದಿನ ಓಸು ಕೊಟ್ಲ ಅವನ್ನ, ನಾನು ಹುಟ್ಟೇ ಇಲ್ಲ ಇನ್ನೂ ಅದನ್ನು.
ಹಾ.
20 ರೂಪಾಯಿ
ಏನಾತು?
10 ರೂಪಾಯಿ ಕೊಡ ನಮ್ಮ.
ಟ್ರೆಜರಿ ತೆಗೆದ್ರೊಳಗೆ ಯಾರು?
ಹ್ಞೂ, ಅದಕ್ಕೆ ನೀನು 20 ರೂಪಾಯಿ ಕೊಡಪ್ಪ, ನಾನು ಹೇಳಿ ಆಸಿಪ್ಪ.
ಯಾರು? ಆಸಿಫ್ ಕೇಳ್ತಾ ಬಿಡುವ ಅವನು. ಏ, ಇಡ್ಲಿ ಮಸ್ತಾಗಿದ್ವಾರಿಪ್ಪ. ನಾನು ಅವನ ತಿಂದು ಹೊಟ್ಟೆ ತುಂಬಿಸ್ಕೊಂದಿನಿ ಇವತ್ತು ಇಡ್ಲಿ ತಿಂದ.
ನೋಡಿ ಸಾದಿಯಾ ಬಿಡಾತ ಇಲ್ಲ. ಹೌದಾ?
ರೋಜಾ ಬಿಟ್ಟ ತಕ್ಷಣ ಇಡ್ಲಿ ತಿಂದ್ಬಿಟ್ಟಿನಿ ಇವತ್ತು ನಾನು.
ಚಲೋ ಆತ್ ಬಿಡ.
ಮಸ್ತಾಗಿದ್ದು, ಮಸ್ತಾಗಿದ್ದು.
ಮಸ್ತ್ ಬಿಡಮ್ಮ.
ಹ್ಞೂ, ತಿಂದ್ಬಿಡುವ ತಗೋ, ಸೊಳ್ಳೆ ಕೆಟ್ಟ ಹೋಗ್ತಾವೆ ನಾವು. ಆಸಿಫ್ನ ತಿಂದೋಗ್ಯಾನ.
ಹಾ, ಈಗ ಜಸ್ಟ್ ತಿನ್ನೋದಲ್ಲಮ್ಮ.
ಹ್ಞೂ. ಹ್ಞೂ, ತಗೋ, ಇಲ್ಲಿ ನೀರು ಅದ ನೋಡು, ನೀರನ್ನು ಕುಡಿದು ಬಿಡಲ್ಲೇ ತಿಂದು ನೀನು. ಹೊಂಟೇನ ಸಿಕ್ ತಗೋರೋ ಬ್ಲೌಸ್, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ.
ಪಾನಿಪುರಿ
ಬೇಡ ಅದಿಲ್ಲ.
ಹ್ಞೂ, ಬೇಡ.
ಅದಕ್ಕ ಹೋಗುಂಬಾ ಅಂತ ಕರ್ಕೊಂಬಂದಾಳಕಿ.
ಹ್ಞೂ, ಇರ್ತಾವಂತ ಹೇಳಂದ.
ಕೇರಳಲ್ಲಿ ಐಲೈನರ್ ಐಲೈನರ್ 35 ರೂಪಾಯಿ ದೇಕ.
ಹಾ.
ನಾನು ಪಿಂಕ್ ಕಲರ್ ಸೀರೆ ಜಗ್ಗದವು, ಬ್ಲೌಸ್ ಬೇರೆ ಬೇರೆ ಅದಾವು, ದಡಿ ಹೆಂಗೆ ಬಂದಿರ್ತಾವ ಹಂಗೆ.
ಹೌದು, ನೀಲಿ ಕಲರ್, ಹಸಿರು ಕಲರ್ ಅದಾವ, ಹೌದು.
ಹಾಂ, ಹಂಗೆ ಬಂದವು.
कोई लगा लेना
ಹೌದು.
ಇದು ಮೊನ್ನೆ ಹೊಲ್ಸಿ ನಿನ್ನೆ ಇದನ್ನ ಹಸಿರು ಸೀರೆಯಾಗ ಇದು ಬಂದೈತಿ.
ना तो ऑप्शन लगा.
ಹಾ ಹಾ ಹಾ.
ಅದಕ್ಕೆ ಐತೆ ತಗೋರವ ಅಂತ ಕೊಟ್ಟೆಕಿಗೆ. ಆಕಿನ್ನು ಹೊಳ್ಳ ಹೊಳ ಮಳ ಹೊಳ ಬರೀ ನೋಡೋದಾಗೈತೆ ಆಕಿದೇನು ಸೇಮ್ ಐತದ.
ಮಸ್ತ್ ಐತಿ ಬ್ಲೌಸ್. ಹಾ.
ಹೌದು ದೊಡಮ್ಮ.
ಹ್ಞೂ, ಅದಕ್ಕೆ.